Kathmandu ವಿನ ಉತ್ತರ ಭಾಗದ ಶಾಂತವಾದ ಹಸಿರು ಬೆಟ್ಟಗಳ ನಡುವೆ ಅಡಗಿರುವುದು ಒಂದು ಅಪರೂಪದ ದೈವಿಕ ಆಲಯ. ಅದುವೇ shantidham ಬದ್ರಿನಾಥ ದೇವಸ್ಥಾನ. ಇದು ಕೇವಲ ದೇವಸ್ಥಾನವಲ್ಲ, ಇದು ಒಂದು ಕನಸು, ಒಂದು ಧೈರ್ಯ. ನೇಪಾಳದ ಹೃದಯ ಭಾಗದಲ್ಲೇ ಭಾರತದಲ್ಲಿ ಪ್ರಸಿದ್ಧವಾದ ಚಾರ್ಧಾಮ ಯಾತ್ರೆಯನ್ನು ಅನುಭವಿಸುವಂತಹ ಒಂದು ಪರಿಶುದ್ಧ ಯೋಜನೆ. ನಮ್ಮ ಉತ್ತರ ಭಾರತದಲ್ಲಿರುವ ಶ್ರೀ ಬದ್ರಿನಾಥ ದೇವಸ್ಥಾನದ ಪ್ರತಿರೂಪವಾಗಿರುವ ಈ ದೇವಾಲಯವನ್ನು ನೋಡಲು ನಾನು ತುಂಬಾ ಕುತೂಹಲದಿಂದ ಕಾಯ್ತಿದ್ದೆ. ಮತ್ತು ಈ ಸ್ಥಳಕ್ಕೆ ನಾನು ಹೇಗೆ ಬಂದೆ ಅಂದರೆ, ನಾನಿರುವಂತಹ ಸ್ಥಳ ಬಂದು ಪಶುಪತಿನಾಥ್ ದೇವಾಲಯ, ಬಾಗ್ಮತಿ ರಿವರ್. ಸೊ ಅಲ್ಲಿಂದ ನಾನು ಟೂ ವೀಲರ್ನ ಬುಕ್ ಮಾಡಿಕೊಂಡು 12 ಕಿಲೋಮೀಟರ್ 1 ಅವರ್ ಟ್ರಾವೆಲ್ ಮಾಡಿ ಈ ಸ್ಥಳಕ್ಕೆ ಬಂದು ತಲುಪಿದೆ.
ನೋಡಿ, ಅವರು ಆ ಬೈಕಲ್ಲೇ ಬಂದೆ ನಾನು, ಬಟ್ ಇಲ್ಲಿವರೆಗೇ ಬರೋಕ್ಕಾಯಿತು. ಇಲ್ಲಿಂದ ಇನ್ನೂ ಒಂದು 10 ಮಿನಿಟ್ಸ್ ವಾಕ್ ಇದೆ. ನೋಡಿ, ರೋಡ್ ಈ ಥರ ಇದೆ. ಸೊ ಅದಕ್ಕೆ ಪರವಾಗಿಲ್ಲ, ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟೆ. ಇಲ್ಲಿಂದ ಸ್ವಲ್ಪ ದೂರನೇ ಇದೆ. ಇಲ್ಲಿಂದ ವ್ಯೂ ನೋಡಿ, 360 ವ್ಯೂ ತೋರಿಸ್ತೀನಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತದೆ. ಮೌಂಟೇನ್ಸು, ಸಿಟಿ, 360 ಡಿಗ್ರಿ ಯಾವ ಕಡೆ ನೋಡಿದ್ರು ಬರೀ ಮೌಂಟೇನ್ಸೇ ಇದೆ. Hello friends, good morning and welcome back to my channel. So ಇವತ್ತು ನಾವು ಹೋಗ್ತಾ ಇರೋದು ಬಂದು ಬದ್ರಿನಾಥ್ shantidham. ಈ ದೇವಸ್ಥಾನ ಬಂದು Kathmandu ವಿಂದ ಒಂದು 12 ಕಿಲೋಮೀಟರ್ಸ್ ದೂರದಲ್ಲಿದೆ. ಆ್ಯಂಡ್ ನಾವು ಇಲ್ಲಿಗೆ ಬರೋದಕ್ಕೆ ಬಸ್ಸಸ್ಸು 3 ಬಸ್ಸಸ್ ಚೇಂಜ್ ಮಾಡಬೇಕು. ಬಟ್ ನಾನು 2 ವೀಲರ್ನ ಬುಕ್ ಮಾಡ್ಕೊಂಡು ಬಂದೆ. ಸೊ ಅವರು ಅಲ್ಲಿ ಕೆಳಗೆ ಗಂಟ ಬಂದು ನನ್ನ ಡ್ರಾಪ್ ಮಾಡಿದ್ರು. ಸೊ ಇಲ್ಲಿಂದ ಫುಲ್ಲು ರೈನ್ ಆಗಿರೋದ್ರಿಂದ ಎಲ್ಲ ರೋಡೆಲ್ಲ ಫುಲ್ಲು ಸ್ಲೈಡ್ ಆಗಿದೆ. ಸೊ ಇಲ್ಲಿಂದ ನಾವು ನಡ್ಕೊಂಡೇ ಹೋಗಬೇಕು. ಒಂದು 40 ಮಿನಿಟ್ಸ್ ಅನಿಸುತ್ತೆ, ಇಲ್ಲಾಂದರೆ 20 ಮಿನಿಟ್ಸ್ ಮ್ಯಾಕ್ಸಿಮಮ್ಮು. ಸೊ ನಾವು ಮೇಲೆ ಹೋಗೋಣ shantidham ದೇವಸ್ಥಾನಕ್ಕೆ, ಬನ್ನಿ. ಸೊ ರೋಡ್ ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂದ್ಬಿಟ್ಟು, ಹೆಂಗೆ ಹೈಟ್ ಆಗಿದೆ. ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸಿಟಿ ಔಟ್ ಆಫ್ ಸಿಟಿ ಬಂದುಬಿಟ್ರೆ ಫೀಲಿಂಗ್ ಹೆಂಗಿರುತ್ತೆ ಅಂದರೆ, ಏನು ಸಿಟಿ ಸೌಂಡ್ ಇರಲ್ಲ, ವೆಹಿಕಲ್ ಸೌಂಡ್ ಇರಲ್ಲ, ಪೊಲ್ಯೂಷನ್ ಇರಲ್ಲ, ತಣ್ಣ ಗಾಳಿ ಇರುತ್ತೆ, ಸಖತ್ತಾಗಿರುತ್ತೆ ಪ್ಲೇಸಸ್.
और कितना दूर है?
और है थोड़ा सा ही है, बट अभी वहाँ चलने का आदत नहीं है ना।
मतलब ये अभी 1-2 किलोमीटर्स होगा ऊपर?
नहीं नहीं, इतना नहीं है, 1 किलोमीटर में हो जाएगा, 2 किलोमीटर नहीं है, थोड़ा ही है।
मैं फर्स्ट टाइम आ रहा हूँ।
अच्छा,
बैंगलोर, इंडिया।
आपका नाम क्या है?
मोहन।
मोहन क्या?
MOHANKUMAR. आपका नाम?
अर्जुन सिंह।
अर्जुन सिंह। ಸೊ ಇದು ಮೇನ್ ಆರ್ಚು, ಎಂಟ್ರೆನ್ಸ್ ಆರ್ಚು. ಸೊ ಇಲ್ಲಿಂದ ಒಳಗೆ ಬದ್ರಿನಾಥ್ shantidham ದೇವಸ್ಥಾನ.
नीचे जमीन से आती है, फ्रेश वाटर पी भी सकते हैं।
पी सकता है।
हाँ, पी सकते हैं। मस्त कोल्ड रहता है, बट ये ध्यान रखना ना वहाँ पे फिसला है।
हाँ। ಸೊ ಫೈನಲಿ ದೇವಸ್ಥಾನ ಹತ್ರ ಬಂದಾಯಿತು. ಸೊ ಇದೇ Kathmandu ವಿನ ಬದ್ರಿನಾಥ್ shantidham ದೇವಸ್ಥಾನ. ಆ್ಯಂಡ್ ಇಲ್ಲಿ ಹೊಸದಾಗಿ ಇನ್ನೊಂದು ದೇವಸ್ಥಾನನ ಕಟ್ತಾ ಇದ್ದಾರೆ.
ವರ್ಷ 2068ರಲ್ಲಿ ತರ್ಕಾರೇಶ್ವರ್ ನಗರ ಪಾಲಿಕೆಯ ಕಾರ್ವೆಸ್ಥಲಿ ಎಂಬ ಸ್ಥಳದಲ್ಲಿ ಈ ಯೋಜನೆ ಪ್ರಾರಂಭವಾಗುತ್ತೆ. ಇದರ ಮುಖ್ಯ ಗುರಿ ಏನೆಂದರೆ ನೇಪಾಳದಲ್ಲಿ ಬದ್ರಿನಾಥ್, ಕೇದಾರನಾಥ್, ಜಗನ್ನಾಥ ಮತ್ತು ರಾಮೇಶ್ವರಂ ದೇವಾಲಯಗಳ ಪ್ರತಿರೂಪವನ್ನು ನಿರ್ಮಿಸಿ ಶ್ರದ್ಧಾಳುಗಳಿಗೆ ಇಲ್ಲಿಯ ಚಾರ್ಧಾಮ ಅನುಭವವನ್ನು ನೀಡುವುದೇ ಇದರ ಮುಖ್ಯ ಉದ್ದೇಶವಾಗಿದೆ.
ಸೊ ಇದು ಬದ್ರಿನಾಥ್ ದೇವಸ್ಥಾನ shantidham. ನಮ್ಮ ಇಂಡಿಯಾದಲ್ಲಿ ಇರುವ ಥರನೇ ಅದೇ ಥರನೇ ಅದರ ಇನ್ಸ್ಪಿರೇಷನ್ ತೊಗೊಂಡು ಸೇಮ್ ಅದೇ ಥರ ಡಿಸೈನಲ್ಲಿ ನಿರ್ಮಿಸಿರುವಂತಹ ಬದ್ರಿನಾಥ್ ದೇವಸ್ಥಾನ Kathmandu ಲ್ಲಿ ಇರುವಂಥದ್ದು shantidham. ಸೊ ಒಳಗಡೆ ಕ್ಯಾಮ್ರಾ ಅಲ್ಲೋ ಇರೋದಿಲ್ಲ. ಸೊ ಒಳಗೆ ಹೋಗಿ ದರ್ಶನ ಮುಗಿಸ್ಕೊಂಬಂದು ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ.
shantidham ಎಂಬ ಹೆಸರಿನ ಅರ್ಥವೇನೆಂದರೆ ಇದು ಶಾಂತಿಯ ಮನೆ. ಇಲ್ಲಿ ಧರ್ಮ, ಸಂಸ್ಕೃತಿ, ಭಕ್ತಿ ಮತ್ತು ಸಹಾನುಭೂತಿ ಒಂದೇ ಜಾಗದಲ್ಲಿ ಶ್ರೇಷ್ಠತೆಯನ್ನು ಒಳಗೊಂಡಿರುವ ಸ್ಥಳವಾಗಿದೆ. ಈ ಸ್ಥಳದ ಮಹತ್ವದ ಮತ್ತೊಂದು ಅಂಶವೇನೆಂದರೆ ಇದು ಮುಂದಿನ ಹಂತದಲ್ಲಿ ಮತ್ತಷ್ಟು ದೇವಾಲಯಗಳ ಪ್ರತಿರೂಪವನ್ನು ನಿರ್ಮಿಸಲು ಯೋಜನೆಯನ್ನು ಮಾಡಿಕೊಂಡಿದೆ.
ಸೊ ಇದು ಬಂದ್ಬಿಟ್ಟು ಶೀಶ ಮಹಲ್, ಅಂದರೆ ಫುಲ್ ಮಿರರಿಂದನೇ ಮಾಡಿರ್ತಾರೆ ಒಳಗಡೆ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಣ ಹೋಗಿ ಒಳಗೆ ಹೇಗಿರುತ್ತೆ ಅಂತ.
ಸೊ ನೋಡಿ, ಮಿರರ್ ಹೌಸ್ ಹೇಗಿದೆ ಅಂತ.
ಈ ಶೀಶಮಹಲನ್ನು ಸುಮಾರು 1500ಕ್ಕಿಂತ ಹೆಚ್ಚು ಸುಂದರ ಕನ್ನಡಿಗಳು ಮತ್ತು ಗಾಜಿನ ತುಂಡುಗಳಿಂದ ಅಲಂಕರಿಸಲಾಗಿದೆ. ಮಧ್ಯಭಾಗದಲ್ಲಿ ಕೃಷ್ಣ ಮತ್ತು ರಾಧೆಯ ವಿಗ್ರಹವನ್ನು ಸ್ಥಾಪಿಸಲಾಗಿದೆ ಮತ್ತು ಈ ಶೀಶಮಹಲನ್ನು ಪ್ರವೇಶಿಸಲು ಪ್ರತಿ ವ್ಯಕ್ತಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಭಕ್ತರ ನೆಚ್ಚಿನ ತಾಣವಾಗಿರುವ ಈ ದೇವಸ್ಥಾನ ನೇಪಾಳ ಮತ್ತು ಭಾರತದ ಧಾರ್ಮಿಕ ಬಂಧವನ್ನು ಮತ್ತಷ್ಟು ಗಾಢಗೊಳಿಸುತ್ತದೆ. ಇಲ್ಲಿ ನೀವು ಕಾಣುವುದು ನಂಬಿಕೆಯ ಪ್ರತೀಕ, ಶ್ರದ್ಧೆಯ ತಾಣ ಮತ್ತು ಮನುಷ್ಯತೆಯ ಬೆಳಕು. ಇದಿಷ್ಟು ನೇಪಾಳದ Kathmandu ವಿನ ಬದ್ರಿನಾಥ್ ದೇವಾಲಯದ ಕುರಿತ ಅಂಶಗಳು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮತ್ತಷ್ಟು ಇದೇ ರೀತಿ ವಿಡಿಯೋಗಳು ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಶೇಷವಾದ ಸಂಚಿಕೆಯಲ್ಲಿ ವಿಶೇಷವಾದ ವಿಡಿಯೋ ಒಂದಿಗೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಜೈ ಕರ್ನಾಟಕ ಮಾತೆ, ನಮಸ್ಕಾರ.